ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್, ಕನ್ನಡ GizBot. Nokia ಮತ್ತೆ Smartphone ಲೋಕಕ್ಕೆ ಕಾಲಿಡ್ತಾ ಇದೆ ಅನ್ನೋ ವಿಚಾರ ನಿಮಗೆಲ್ಲ ತಿಳಿದೇ ಇದೆ. ನೀವೆಲ್ಲ ಕಾಯ್ತಿರುವಂಥ Android Smartphone ಗಳು ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರಲಿದೆ. ಈಗಾಗಲೇ ಫೆಬ್ರವರಿಯಲ್ಲಿ ನಡೆದಂತಹ ಮೊಬೈಲ್ ಕಾಂಗ್ರೆಸ್ ಸಮಾವೇಶದಲ್ಲಿ Nokia ತನ್ನ ಹೊಸ 3 Android Smartphone ಗಳು ಮತ್ತು ಒಂದು ಫ್ಯೂಚರ್ ಫೋನನ್ನು ಲಾಂಚ್ ಮಾಡಿರುವಂಥ ವಿಚಾರನ ನಾವು ಹಿಂದೆನೇ ತಿಳಿಸಿದ್ವಿ. ಇದೇ ಮಾದರಿಯಲ್ಲಿ ಭಾರತೀಯ ಮಾರುಕಟ್ಟೆಯಲ್ಲಿ ಸದ್ಯ Nokia ಫೀಚರ್ ಫೋನ್ 3310 ಮಾರಾಟ ಆಗ್ತಾ ಇದೆ. ಇದೇ ಜೂನ್ ಮಾಸದ ಅಂತ್ಯದ ವೇಳೆಗೆ Nokiaದ 3 Smartphone ಗಳು ನಿಮ್ಮ ಕೈ ಸೇರಲಿದೆ. ಇದೇ ಹಿನ್ನೆಲೆಯಲ್ಲಿ Nokia 3 Smartphone ಹೇಗಿದೆ ಎಂಬುದರ ಫಸ್ಟ್ ಲುಕ್ ಅನ್ನ ನಿಮಗೆ ತೋರಿಸ್ಕೊಡ್ತೀವಿ, ಬನ್ನಿ. ಸ್ನೇಹಿತರೆ, ಇಲ್ಲಿದೆ ನೋಡಿ Nokia ಹೊಸದಾಗಿ ಲಾಂಚ್ ಮಾಡಲು ತಯಾರಿ ನಡೆಸಿರುವಂತಹ Nokia 3 Smartphone. ಸ್ನೇಹಿತರೆ, ನಿಮಗೆ ತಿಳಿದಿರೋ ವಿಚಾರನೇ, Nokia ಇದೇ ಮೊದಲ ಬಾರಿಗೆ Android Smartphone ಗಳನ್ನು ಭಾರತೀಯ ಮಾರುಕಟ್ಟೆಯಲ್ಲಿ ಲಾಂಚ್ ಮಾಡ್ತಾ ಇದೆ. ಕೇವಲ ಭಾರತೀಯ ಮಾರುಕಟ್ಟೆ ಒಂದೇ ಅಲ್ಲ, ಇಡೀ ವಿಶ್ವದಾದ್ಯಂತ Nokia Android Smartphone ಗಳನ್ನು ಮಾರಾಟ ಮಾಡಲು ಸಿದ್ಧತೆ ನಡೆಸಿದೆ. ಇದೇ ಜೂನ್ ಮಾಸದ ಅಂತ್ಯದ ವೇಳೆಗೆ Nokia 3 ಸ್ಮಾರ್ಟ್ಫೋನ್ಗಳು ನಿಮ್ಮ ಕೈ ಸೇರಿದ್ರೆ ಆಶ್ಚರ್ಯನೇ ಪಡಬೇಕಾಗಿಲ್ಲ. Nokia 3 Smartphone ಬೆಲೆಯನ್ನು Nokia ಇದುವರೆಗೂ ಸಹ ತಿಳಿಸಿಲ್ಲ. ನಾವು ಯಾವುದೇ ಒಂದು Smartphone ನೋಡೋದಾದರೆ ಅದರಲ್ಲಿ ನಮ್ಮ ಮೊದಲ ಒಂದು ಗಮನ ಸೆಳೆಯೋದು ಅದರ ವಿನ್ಯಾಸ. ಇನ್ನು Nokia 3 ಮೆಟಲ್ ಬಾಡಿ ಹೊಂದಿದ್ದು ಸ್ಲೀಕ್ ವಿನ್ಯಾಸವನ್ನು ಹೊಂದಿದೆ. ಹಿಂಭಾಗದಲ್ಲಿ ಕೈ ಜಾರಲೇ ಇರಲಿ ಅಂತ ಮೆಟಲ್ ಬಾಡಿ ಫಿನಿಶಿಂಗ್ ಅನ್ನು ಕೊಡಲಾಗಿದೆ. ಇನ್ನು ಮುಂಭಾಗಕ್ಕೆ ಬರುವುದಾದರೆ ಇಲ್ಲಿ ಬಲಭಾಗದ ಮೂಲೆಯಲ್ಲಿ Nokia ಬ್ರ್ಯಾಂಡಿಂಗ್ ಅನ್ನು ನೋಡಬಹುದು. ಇನ್ನು ಎಡಭಾಗದ ಮೇಲ್ತುದಿಯಲ್ಲಿ ಮುಂಭಾಗದ ಕ್ಯಾಮ್ರಾವನ್ನು ನೋಡಬಹುದು. ಇದು 5 ಇಂಚಿನ ಡಿಸ್ಪ್ಲೇ ಆಗಿದೆ. ಇದಕ್ಕೆ ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ ಪ್ರೊಟೆಕ್ಷನ್ ಸಹ ಕೊಡಲಾಗಿದೆ. ಒಮ್ಮೆ ಕೈಜಾರಿ ಮೊಬೈಲ್ ಕೆಳಗೆ ಬಿತ್ತು ಅಂದರೂ ತಕ್ಷಣವೇ ಒಡೆದೋಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ಫೋನಿನ ಹಿಂಭಾಗ ಮತ್ತು ಮುಂಭಾಗದಲ್ಲಿ 8 MP ಕ್ಯಾಮ್ರಾವನ್ನು ನೋಡಬಹುದಾಗಿದೆ. ಇನ್ನು ಹಿಂಭಾಗದ ಕ್ಯಾಮ್ರಾ ಕೆಳಭಾಗದಲ್ಲೇ ಸಹ ಸಿಂಗಲ್ LED flash ಅನ್ನು ಕೊಟ್ಟಿದ್ದಾರೆ. ಇನ್ನು ಎಡಭಾಗಕ್ಕೆ ಬರೋದಾದ್ರೆ ಇಲ್ಲಿ ನೀವು ಸಿಮ್ ಹಾಕಕ್ಕೆ ಸ್ಲಾಟ್ ಅನ್ನು ನೋಡಬಹುದಾಗಿದೆ. ಇನ್ನು ಹಾಗೆ ಬಲಭಾಗದ ಮೇಲ್ತುದಿಯಲ್ಲಿ ವಾಲ್ಯೂಮ್ ಬಟನ್ ಮತ್ತು ಪವರ್ ಬಟನ್ ನೋಡಬಹುದಾಗಿದೆ. ಇನ್ನು ಹಾಗೆ ಮೇಲ್ಭಾಗಕ್ಕೆ ಬಂದರೆ 3.5 ಇಯರ್ಫೋನ್ ಜಾಕನ್ನು ಕೊಡಲಾಗಿದೆ. ಅದರ ಜೊತೆಗೆ ಒಂದು ಮೈಕ್ರೋಫೋನ್ ಸಹ ಇದೆ. ಇನ್ನು ಕೆಳಭಾಗಕ್ಕೆ ಬರೋದಾದರೆ ಸ್ಟ್ಯಾಂಡರ್ಡ್ USB charger ಇದೆ. ಅದರ ಜೊತೆಗೆ ಸ್ಪೀಕರ್ ಸಹ ಕೊಟ್ಟಿದ್ದಾರೆ ಮತ್ತು ಇಲ್ಲೊಂದು ಮೈಕ್ರೋಫೋನನ್ನು ಅಳವಡಿಸಿದ್ದಾರೆ. ಇನ್ನು Nokia 3 ಸ್ಮಾರ್ಟ್ಫೋನ್ನ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಬಗ್ಗೆ ನೋಡೋದಾದರೆ ಇದು Android ಹೊಸದಾಗಿ ಲಾಂಚ್ ಮಾಡಿರುವ Android ನ್ಯೂಗಾ 7ನಲ್ಲಿ ವರ್ಕ್ ಆಗ್ತಾ ಇದೆ. ಈ ಫೋನಿನ ಮೆಮೊರಿ ವಿಚಾರಕ್ಕೆ ಬರೋದಾದರೆ 16 GB internal ಮೆಮೊರಿಯನ್ನು ನೋಡಬಹುದಾಗಿದೆ. ಅದರ ಜೊತೆಗೆ ಮೈಕ್ರೋ SD card ಹಾಕೊಂಡು ಮೆಮೊರಿಯನ್ನು ವಿಸ್ತರಿಸಿಕೊಳ್ಳುವಂಥ ಅವಕಾಶವನ್ನು ಸಹ Nokia ಮಾಡಿಕೊಟ್ಟಿದೆ. ಈಗಾಗಲೇ 6.54 GB internal memory fill ಆಗಿದೆ. ಇದು ಈ ಫೋನ್ನಲ್ಲಿರುವಂತಹ ಇಂಟರ್ನಲ್ ಆ್ಯಪ್ಗಳು ಮತ್ತು ಸಾಫ್ಟ್ವೇರ್ಗಳಿಂದಾಗಿ ಅಷ್ಟು ಬಳಕೆಯಾಗಿದೆ. ಕೇವಲ 10 GB ಮಾತ್ರ ನಿಮ್ಮ ಬಳಕೆಗೆ ಸಿಗ್ತಾ ಇದೆ. ಇನ್ನು ನಿಮಗೆ ಮೆಮೊರಿ ಜಾಸ್ತಿ ಬೇಕು ಅಂದರೆ ಆಗಲೇ ಹೇಳ್ದಂಗೆ ಮೆಮೊರಿ ಕಾರ್ಡ್ ಹಾಕೊಂಡು ನೀವು ಮೆಮೊರಿಯನ್ನು ವಿಸ್ತರಿಸ್ಕೊಳ್ಬಹುದು. Nokia 3 ಸ್ಮಾರ್ಟ್ಫೋನ್ನಲ್ಲಿರುವ ರ್ಯಾಮ್ ವಿಚಾರಕ್ಕೆ ಬರೋದಾದರೆ Nokia 2 GB ರ್ಯಾಮನ್ನು ಈ ಫೋನಲ್ಲಿ ಕೊಟ್ಟಿದೆ. ಸದ್ಯ ದೊರೆಯುವ ಮಾಹಿತಿಗಳ ಪ್ರಕಾರ Nokia ಜೂನ್ ಮಾಸದ ಅಂತ್ಯದ ವೇಳೆಗೆ ಈ Nokia 3 ಸ್ಮಾರ್ಟ್ಫೋನನ್ನು ಭಾರತೀಯ ಮಾರುಕಟ್ಟೆಯಲ್ಲಿ ಲಾಂಚ್ ಮಾಡ್ತಾ ಇದೆ. ಇದೊಂದು ಆರಂಭಿಕ ಬೆಲೆಯ Smartphone ಆಗಿದೆ ಅಂತ ಹೇಳ್ಬೋದು. ಆದರೆ ಇದ್ರ ಬೆಲೆಯ ಬಗ್ಗೆ Nokia ಯಾವುದೇ ಆದಂಥ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ಈ ಫೋನ್ನಲ್ಲಿರುವಂಥ ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ ಎರಡೂ ಕಡೆಯಲ್ಲಿ ಆಗಲೇ ಹೇಳಿದಂತೆ 8 MP ಕ್ಯಾಮ್ರಾವನ್ನು Nokia ಕೊಟ್ಟಿದೆ. ಇನ್ನು ಈ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದು ನೋಡೋಣ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು.
ಈ ಒಂದು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿರೋಂಥ ಫೋಟೋ ಶಾರ್ಪ್ನೆಸ್ಸಿಂದ ಕೂಡಿದೆ, ಆದರೆ ಝೂಮ್ ಮಾಡಿದಂಥ ಸಂದರ್ಭದಲ್ಲಿ ಸ್ವಲ್ಪ ಬ್ಲರ್ ಆಗ್ತಾ ಇದೆ. ಮುಂದೆ Nokia ಈ ಸ್ಮಾರ್ಟ್ಫೋನನ್ನು ಲಾಂಚ್ ಮಾಡಿದಂಥ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ರಿವ್ಯೂದಲ್ಲಿ ಇದರ ಕ್ಯಾಮ್ರಾ ಹೇಗಿದೆ ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಇದಲ್ಲದೆ Nokia ತನ್ನ ಕ್ಯಾಮ್ರಾದೊಂದಿಗೆ ಹಲವಾರು ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ಗಳನ್ನ ಕೊಟ್ಟಿದೆ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ವಾಟರ್ ಮಾರ್ಕನ್ನು ಹಾಕೋಬಹುದಾಗಿದೆ. ನೀವು ತೆಗೆದಂಥ ಫೋಟೋಗಳಿಗೆ ಆಟೋಮೆಟಿಕ್ ಆಗಿ ವಾಟರ್ ಮಾರ್ಕ್ಗಳನ್ನ ಹಾಕುವಂಥ ಅವಕಾಶವನ್ನು Nokia ಮಾಡಿಕೊಟ್ಟಿದೆ. ವಿಡಿಯೋ ವಿಚಾರಕ್ಕೆ ಬರೋದಾದರೆ Nokia ನೀವು ಝೂಮಿಂಗ್ ಮಾಡುವಂತಹ ವಿಧಾನವನ್ನು ಸ್ವಲ್ಪ ಬದಲಾಯಿಸಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಇಲ್ಲಿ ಕೆಳಗಡೆ 1x, 2x ಮತ್ತು 3x ಝೂಮನ್ನು ಕೊಟ್ಟಿದೆ. ನೀವು ಇಲ್ಲಿ ಕ್ಲಿಕ್ ಮಾಡುವ ಮೂಲಕ ಆಟೋಮೆಟಿಕ್ ಆಗಿ ಝೂಮ್ ಮಾಡ್ಬೋದು. ಇದರೊಂದಿಗೆ Nokia ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನು ಸಹ ಕೊಟ್ಟಿದೆ. Shutter control, zoom slider, picture quality ಮತ್ತು ಇಮೇಜ್ ಕ್ವಾಲಿಟಿಯನ್ನು ಸಹ ನೀವೇ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿದೆ. ಸ್ನೇಹಿತರೆ, Nokia 3 ಸ್ಮಾರ್ಟ್ಫೋನ್ಲಿರುವಂಥ ವಿಶೇಷತೆಗಳನ್ನ ನೋಡೋದಾದರೆ ಇದೊಂದು ಆರಂಭಿಕ ಬೆಲೆಯ Smartphone ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಸದ್ಯ ಭಾರತೀಯ ಮಾರುಕಟ್ಟೆಯಲ್ಲಿ ಅನೇಕ Smartphone ಕಂಪನಿಗಳು ಹೊಸ ಹೊಸ ಸ್ಮಾರ್ಟ್ಫೋನ್ಗಳನ್ನ ಲಾಂಚ್ ಮಾಡ್ತಾ ಇದೆ. Nokia ಸಹ ತನ್ನ ಹಿಂದಿನ ಮಾರುಕಟ್ಟೆಯನ್ನು ಪಡಿಬೇಕಾದ್ರೆ ಆರಂಭಿಕವಾಗಿ ಕಡಿಮೆ ಬೆಲೆಗೆ ಸ್ಮಾರ್ಟ್ಫೋನನ್ನು ನೀಡಬೇಕಾಗಿದೆ. ಆದ್ದರಿಂದ ಈ ಫೋನ್ ಬೆಲೆ ಸಹ ಅತ್ಯಂತ ರೀಸನಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವು ಇವತ್ತು Nokia 3 ಹೇಗಿದೆ ಅನ್ನೋದನ್ನು ನೋಡಿದ್ದೀರಾ. ಇದೇ ಮಾದರಿಯಲ್ಲಿ ಹೊಸದಾಗಿ ಸ್ಮಾರ್ಟ್ಫೋನ್ಗಳು ಯಾವುದೇ ಲಾಂಚ್ ಆದರೂ ಸಹ ನಿಮಗೆ ತಕ್ಷಣ ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ kannadagizbot.comಗೆ ಭೇಟಿ ಕೊಡಿ. ವಂದನೆಗಳೊಂದಿಗೆ ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್.